ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಹಾಗೂ ನಿನ್ನೆ ರಾತ್ರಿಯ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ. ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಸಾಕಷ್ಟು ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ದು, ಅವುಗಳಿಗೆ ರಿಯಾಕ್ಷನ್ ಹೇಗೆ ಬಂದಿದೆ ಅನ್ನೋದನ್ನ ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಕೂಡ ಡ್ಯೂರಿಂಗ್ the market ಹಲವು ಕಂಪನಿಗಳು ಅಪ್ಡೇಟ್ ಕೊಟ್ಟಿದ್ದಾವೆ, ಕೆಲವು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದಾವೆ, ಕೆಲವು ಆರ್ಡರ್ಗಳು ಸಿಕ್ಕಿದಾವೆ. ಇದರ ಬಗ್ಗೆ ಒಂದಷ್ಟು ವಿಚಾರವನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈಗಾಗಲೇ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ. ಇವತ್ತಿನ ಮಾರ್ಕೆಟ್ ಡೌನ್ ಪರ್ಫಾರ್ಮೆನ್ಸ್ಗೆ ಅಥವಾ ಸ್ವಲ್ಪ ಮಟ್ಟಿಗಿನ ಕ್ರಾಶ್ಗೆ ಕಾರಣ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ICICI bank. ಕಾರಣ ಕಂಪನಿ ಶನಿವಾರ Q3 result ಅನ್ನ ಅನೌನ್ಸ್ ಮಾಡಿತ್ತು. ರಿಸಲ್ಟ್ ಗೆ ರಿಯಾಕ್ಷನ್ ನೋಡಬಹುದು, ತುಂಬಾ ಚೆನ್ನಾಗಿದೆ. 1.53%, 1.5% ತುಂಬಾ ದೊಡ್ಡ ಪರ್ಫಾರ್ಮೆನ್ಸ್ ಅಲ್ಲದೆ ಇರಬಹುದು. ಆದ್ರೆ ಇವತ್ತಿನ ಮಾರ್ಕೆಟ್ ಸೆಂಟಿಮೆಂಟ್ ಏನಿತ್ತು ಅದಕ್ಕೆ ಹೋಲಿಸಿದ್ರೆ ಖಂಡಿತ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಇನ್ ಕೇಸ್ ಮಾರ್ಕೆಟ್ ಸೆಂಟಿಮೆಂಟ್ ಏನಾದ್ರು ಇವತ್ತು ಚೆನ್ನಾಗಿದ್ದಿದ್ರೆ ಬಹುಶಃ ಇದು 4-5% ಆಗ್ತಾ ಇತ್ತೇನೋ. ಹಾಗಾಗಿ ಇಂಥ ಬ್ಯಾಡ್ ಮಾರ್ಕೆಟ್ ಮೂಡಲ್ಲೂ ಕೂಡ 1.5% ಪಾಸಿಟಿವ್ ಇದೆ ಅಂತಂದ್ರೆ ಖಂಡಿತ ಅದು ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಓಪನಿಂಗ್ ಡೌನ್ ಅಲ್ಲೇ ಇತ್ತು, ಆನಂತರ ಒಳ್ಳೆ ರಿಕವರ್ ಆಗಿ 1.5% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ರಿಸಲ್ಟ್ ಗೆ ರಿಯಾಕ್ಷನ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ನಂತರ YES BANK, YES BANK ನ ರಿಸಲ್ಟ್ ಅನ್ನು ಕೂಡ ನಾವು ನಿನ್ನೆ ವಿಡಿಯೋದಲ್ಲಿ ನೋಡಿದ್ವಿ. ಇಲ್ಲೂ ಕೂಡ ರಿಯಾಕ್ಷನ್ ಚೆನ್ನಾಗಿದೆ. 1.37% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು, ನಿನ್ನೆ ನೋಡಿದ್ವಲ್ಲ. ಸೊ ರಿಯಾಕ್ಷನ್ ಕೂಡ ಚೆನ್ನಾಗಿದೆ. ಇವನ್ NPA wise ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು. ಹಾಗಾಗಿ ರಿಯಾಕ್ಷನ್ ನೆಗೆಟಿವ್ ಸೆಂಟಿಮೆಂಟ್ ಇರುವಂತಹ ಮಾರ್ಕೆಟ್ ಅಲ್ಲೂ ಕೂಡ ಪಾಸಿಟಿವ್ ಅಲ್ಲೇ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ IDFC first bank, ಇದರ ರಿಸಲ್ಟ್ ಅನ್ನು ಕೂಡ ನಿನ್ನೆ ವಿಡಿಯೋದಲ್ಲಿ ನೋಡಿದ್ವಿ. ರಿಸಲ್ಟ್ ಸ್ವಲ್ಪ ಮಿಕ್ಸ್ಡ್ ಸೆಟ್ ಆಫ್ ನಂಬರ್ಸ್ ಅಂತ ಹೇಳ್ಬೋದು. ಆ ರೀತಿ ಇತ್ತು, ಕೆಲವು ಕಡೆ ಡೌನ್, ಕೆಲವು ಕಡೆ ಅಪ್, ಈ ರೀತಿ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಬಟ್ NPA wise performance ಅಷ್ಟೇನು ಚೆನ್ನಾಗಿರ್ಲಿಲ್ಲ. ಹಾಗಾಗಿ ರಿಯಾಕ್ಷನ್ ಭರ್ಜರಿ ಡೌನ್ ಅಲ್ಲಿ ಇದೆ. ನಿಯರ್ಲಿ 9% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಇದ್ದ ಕೂಡ ಡೌನ್ ಟ್ರೆಂಡ್ ಅಲ್ಲೇ ಕಂಟಿನ್ಯೂ ಆಗಿದೆ. ಎಲ್ಲೂ ಕೂಡ ರಿಕವರ್ ಆಗುವಂತ ಲಕ್ಷಣವನ್ನ ತೋರಿಸಲಿಲ್ಲ. ಓವರ್ ಆಲ್ ಮಾರ್ಕೆಟ್ ಸೆಂಟಿಮೆಂಟ್ ಕೂಡ ಇವತ್ತು ಚೆನ್ನಾಗಿರ್ಲಿಲ್ಲ. ಅದಕ್ಕೆ ತಕ್ಕಂತೆ ಕಂಪನಿಯ ನಂಬರ್ಸ್ ಕೂಡ ಅದೇ ರೀತಿ ಇತ್ತು. ಹಾಗಾಗಿ ಇಲ್ಲಿ ದೊಡ್ಡ ಮಟ್ಟದ ಹ್ಯಾಮರಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು CDSL ನೋಡೋದು, ಇವತ್ತು 10.5% ಡೌನ್ ಫಾಲ್ CDSL ಅಲ್ಲಿ ನೋಡಲಿಕ್ಕೆ ಸಿಕ್ಕಿದೆ. ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ನಿನ್ನೆ ನಂಬರ್ಸ್ ಅನ್ನ ನೋಡಿದ್ವಿ. ಕಂಪನಿಯ ಪರ್ಫಾರ್ಮೆನ್ಸ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಖಂಡಿತ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಇತ್ತು. ಬಟ್ ಇವತ್ತು ಸ್ಟಾಕ್ ಅಲ್ಲಂತೂ ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. But not only CDSL, stock ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಷೇರುಗಳಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಇವನ್ BSE limited ನೋಡಿದ್ರು ಕೂಡ ಇಲ್ಲೂ ಕೂಡ ನೋಡಬಹುದು, ನಿಯರ್ಲಿ 7% ಡೌನ್ ಫಾಲ್ ಇದೆ. ಏಂಜಲ್ ಒನ್ ನೋಡಬಹುದು, ಇಲ್ಲೂ ಕೂಡ ಮೋರ್ ದನ್ 5% ಡೌನ್ ಫಾಲ್ ಇದೆ. ಇದು CDSL ಗೆ ಮಾತ್ರ ಸೀಮಿತ ಆಗಿಲ್ಲ. ಓವರ್ ಆಲ್ ಕ್ಯಾಪಿಟಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳೇನಿದಾವೆ ಅಲ್ಲೆಲ್ಲ ಕೂಡ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ CDSL ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಇದೆ. ಅದಕ್ಕೆ ಕಾರಣ ಕಂಪನಿಯ ನಂಬರ್ಸ್ ಅಂತಾನೆ ಹೇಳ್ಬೋದು. ಓವರ್ ಆಲ್ ಕಂಪನಿಯ ನಂಬರ್ಸ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ಸ್ಟಾಕ್ಗಳು ಬಿದ್ದಾಗ ಆಸ್ ಎ ಅಪಾರ್ಚುನಿಟಿ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಯಾಕಂದ್ರೆ ಇನ್ ಕೇಸ್ ಪೋರ್ಟ್ಫೋಲಿಯೋದಲ್ಲಿ ಇದೆ ಅಂದ ತಕ್ಷಣ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳೋ ಅಂತ ಪರಿಸ್ಥಿತಿ ಏನಿಲ್ಲ. ಯಾಕಂದ್ರೆ ಈ ಹಿಂದೆ ಕೂಡ ಸ್ಟಾಕ್ ಇದೇ ರೀತಿ ಕ್ರಾಶ್ ಆಗಿತ್ತು, ಇದೇನು ಹೊಸದಲ್ಲ. ನೀವು ಇಲ್ಲಿ ನೋಡ್ಬೋದು, 2021ರ ನಂತರ 21 ಜನವರಿಯಿಂದ ಎಕ್ಸಾಕ್ಟ್ಲಿ ನೋಡಬಹುದು, ಮಾರ್ಚ್ 2023ವರೆಗೂ ಮೋರ್ ದೆನ್ 40% ಡೌನ್ ಆಗಿದೆ. ಆನಂತರ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಹಾಗೆ ಇತ್ತೀಚೆಗೆ ಚೆನ್ನಾಗಿ ಕರೆಕ್ಷನ್ ಆಗಿದೆ. ಇನ್ ಕೇಸ್ ನಾವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ, ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಈಗಾಗಲೇ 30%ಗಿಂತ ಜಾಸ್ತಿ ಡೌನ್ ಆಗಿದೆ. ಒಳ್ಳೆ ಚಾನ್ಸ್ ಅಂತ ಹೇಳ್ಬೋದು ಒಳ್ಳೆ ಸ್ಟಾಕ್ ಗಳನ್ನ ಆಡ್ ಮಾಡ್ಲಿಕ್ಕೆ ಪೋರ್ಟ್ಫೋಲಿಯೋಗೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಆಡ್ ಮಾಡಬಹುದು ಅಂದ ತಕ್ಷಣ ನಾಳೆನೆ ತಗೊಳ್ಳಿ ಅಂತಲ್ಲ, ವೆಯ್ಟ್ ಮಾಡಿ, ಬಜೆಟ್ ಆಗ್ಲಿ. ಬಜೆಟ್ ಆದ್ಮೇಲೆ ಏನು ಔಟ್ಕಮ್ ಬರುತ್ತೆ? ಇನ್ ಕೇಸ್ ಬಜೆಟ್ ಅಲ್ಲಿ ಪಾಸಿಟಿವ್ಸ್ ಬಂದ್ರೆ ಬಹುಶಃ ಮಾರ್ಕೆಟ್ ಪುಲ್ ಬ್ಯಾಕ್ ಮಾಡಬಹುದು ಅಲ್ಲಿಂದ. ನೆಗೆಟಿವ್ ಬಂದ್ರೆ ಇನ್ನು ಕೆಳಗಡೆ ಹೋಗ್ಬೋದು. ಹಾಗಾಗಿ ವೆಯ್ಟ್ ಮಾಡೋದು ಬೆಟರ್ ಡಿಸಿಷನ್ ಆಗಬಹುದು ನನ್ನ ಪ್ರಕಾರ. ನಂತರ ಶಕ್ತಿ ಪಂಪ್ಸ್ ನೆನ್ನೆ ರಿಸಲ್ಟ್ ಅನ್ನು ನೋಡಿದ್ವಿ. ಇದ್ರ ಬಗ್ಗೆ ಕೂಡ ಕಂಪನಿಯ ರಿಸಲ್ಟ್ ಚೆನ್ನಾಗಿತ್ತು. ಬಟ್ ಸ್ಟಿಲ್ ಮಾರ್ಕೆಟ್ ಅಂತೂ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಿದೆ. 5% ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಗೇನ್ ಸೇಮ್ ಸ್ಟೋರಿ, ಒಳ್ಳೆ ಸ್ಟಾಕ್ಗಳು ಬೀಳೋದು ಅಪಾರ್ಚುನಿಟಿನೇ. ಅದಕ್ಕೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಬೀಳಿ. ಬಟ್ ಬೇಜಾರಲ್ಲಿ ಅಂತಂದ್ರೆ ಹಣ ಇಲ್ಲದೆ ಇರೋದು. ನಾನು ಆಲ್ಮೋಸ್ಟ್ ಒಂದ್ ತಿಂಗಳ ಹಿಂದೆನೆ ಹೇಳಿದ್ದೀನಿ, ಅಥವಾ at least 20 days back separate video ಮಾಡಿದ್ದೆ, ಈಗ ಸ್ಟಾಕ್ ಬೈ ಮಾಡೋದಾ ವೆಯ್ಟ್ ಮಾಡೋದಾ ಅಂತ. ಅದರಲ್ಲಿ ಕ್ಲಿಯರ್ ಆಗಿ ಹೇಳಿದ್ದೆ. ಸೊ ಈ ತಿಂಗಳು ಸಾಕಷ್ಟು ಅಪ್ಡೇಟ್ಗಳು ಬರೋದಿದೆ. ಎಸ್ಪೆಷಲಿ ಡೊನಾಲ್ಡ್ ಟ್ರಂಪ್ ಅವರು ಬರ್ತಾರೆ, ಅವರು ಬರ್ಲಿ, ಈ ತಿಂಗಳು ವೆಯ್ಟ್ ಮಾಡಿ, ಫೆಬ್ರವರಿ ನೋಡೋಣ ಅಂತ ಕೂಡ ಹೇಳಿದ್ದೆ. ಹಾಗಂತ ನಾನೇನು ಇರೋ ಶೇರ್ಗಳನ್ನ ಸೆಲ್ ಮಾಡಿಲ್ಲ, ಯಾವುದನ್ನು ಸೆಲ್ ಮಾಡಿಲ್ಲ. ನನ್ನ ಪೋರ್ಟ್ಫೋಲಿಯೋದಲ್ಲಿ ಏನಿದ್ವು ಅದೆಲ್ಲನೂ ಹಂಗೆ ಇದೆ. ಬಟ್ ಲಾಸ್ಟ್ 1-1.5 ತಿಂಗಳಲ್ಲಿ ಯಾವುದು ಬೈ ಮಾಡಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಬಜೆಟ್ ವರ್ಗೂ ವೆಯ್ಟ್ ಮಾಡ್ತೀನಿ. ಬಜೆಟ್ ನಂತರ ಖಂಡಿತ ನಾನು ಸಾಕಷ್ಟು ಶೇರುಗಳನ್ನ ಇಟ್ಕೊಂಡಿದ್ದೀನಿ ನನ್ನ ವಾಚ್ ಲಿಸ್ಟ್ ಅಲ್ಲಿ. ಅದರಲ್ಲಿ ಎಷ್ಟು ಸಾಧ್ಯನೋ ಅಷ್ಟನ್ನ ಬೈ ಮಾಡ್ತೀನಿ. ಹಾಗೆ ತುಂಬಾ ಜನ ಈಗಾಗಲೇ ಬೈ ಮಾಡುವಂತ ಸ್ಟಾಕ್ ಗಳ ಬಗ್ಗೆ ತಿಳಿಸ್ಕೊಡಿ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಪದೇ ಪದೇ ರಿಪೀಟ್ ಮಾಡ್ತಾ ಇದ್ದೀರಿ. ಖಂಡಿತ ನಿಮಗೆ ಒಂದು 20-25 ಶೇರುಗಳನ್ನ ತಿಳಿಸ್ಕೊಡ್ತೀನಿ ನಾಳೆ ನಾಡಿದ್ರಲ್ಲಿ ಸಾಧ್ಯ ಆದ್ರೆ. ಜೊತೆಗೆ ಒಂದು ಬಿಗ್ ಇವೆಂಟ್ ಇದೆ, ಬಜೆಟ್. ಬಜೆಟ್ ಆದ್ಮೇಲೆ ನಾವು ಯಾವ ಸ್ಟಾಕ್ ಗಳನ್ನ ಬೈ ಮಾಡಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಚೆನ್ನಾಗಿ ಕ್ಲಾರಿಟಿ ಸಿಗುತ್ತೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರೋಣ, ಯಾಕಂದ್ರೆ ಮಸ್ತ್ ಆಪರ್ಚುನಿಟಿ ಅಂತೂ ಬರ್ತಾ ಇದೆ ಮಾರ್ಕೆಟ್ ಅಲ್ಲಿ. ವೈಟ್ ಅಂಡ್ ವಾಚ್ ಅಷ್ಟೇ. ನಂತರ ಮ್ಯಾಕ್ರೋಟೆಕ್ ಡೆವಲಪರ್ಸ್, ಈ ಕಂಪನಿ ಕೂಡ ರಿಸಲ್ಟ್ ಅನ್ನ ಶನಿವಾರ ಅನೌನ್ಸ್ ಮಾಡಿತ್ತು. ತುಂಬಾ ಚೆನ್ನಾಗಿತ್ತು ರಿಸಲ್ಟ್, ರಿಯಾಕ್ಷನ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. 0.5% ಪಾಸಿಟಿವ್ ಇದೆ, ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಅಲ್ಲದೆ ಇರ್ಬೋದು. ಬಟ್ ಇಷ್ಟು ನೆಗೆಟಿವ್ ಸೆಂಟಿಮೆಂಟ್ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ ಅಂತಂದ್ರೆ ಕಂಪನಿಯ ನಂಬರ್ಸ್ಗೆ ಚೆನ್ನಾಗಿ ರಿಯಾಕ್ಷನ್ ಬಂದಿದೆ. ನಂತರ TVS motors ಇವತ್ತು ಸುದ್ದಿಲಿತ್ತು. ಕಾರಣ ಕಂಪನಿ ಒಂದು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದೆ, ಎಸ್ಪೆಷಲಿ ಈಜಿಪ್ಟ್ ಅಲ್ಲಿ. ನೋಡಬಹುದು, TVS Motors two wheelers to be assembled locally in Egypt by SLCV. Local production ವಿಚಾರವಾಗಿ ಅಲ್ಲಿ ಅಸೆಂಬ್ಲಿ ಮಾಡುವಂತ ಅನೌನ್ಸ್ಮೆಂಟ್ ಮಾಡಿದೆ ಕಂಪನಿ ಈಜಿಪ್ಟ್ ಅಲ್ಲಿ. SLCV ಜೊತೆ ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ. ಕಂಪನಿಯ ಪ್ರಾಡಕ್ಟ್ಸ್ ಎಲ್ಲಾನು ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇ ಆಗುತ್ತೆ, ತಗೊಂಡೋಗಿ ಅಲ್ಲಿ ಅಸೆಂಬಲ್ ಮಾಡಿ ಮೇಕ್ ಇನ್ ಈಜಿಪ್ಟ್ ಅಂತ ಮಾರಾಟ ಮಾಡ್ತಾರೆ. ಹೇಗೆ ನಮ್ಮಲ್ಲಿ ಕೆಲವು ಪ್ರಾಡಕ್ಟ್ಸ್ ಅನ್ನ ಅಸೆಂಬಲ್ ಮಾಡಿ ಮಾರಾಟ ಮಾಡ್ತಿದ್ರು, ಅದೇ ರೀತಿ ಈ ಒಂದು ಒಪ್ಪಂದದ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಲಿಲ್ಲ, 1.5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ JK cement ಸುದ್ದಿಯಲ್ಲಿತ್ತು. 1% ವರೆಗೂ ನಿಯರ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು, ಅದರ ಜೊತೆ ಒಂದು ಅಕ್ವಿಸಿಷನ್ ಕೂಡ ಅನೌನ್ಸ್ ಮಾಡಿದೆ. ನೀವು ಇಲ್ಲಿ ನೋಡಬಹುದು, ಸೈಫ್ಕೋ ಸಿಮೆಂಟ್ಸ್ ಅಲ್ಲಿ 60% ಸ್ಟೇಕ್ ಅನ್ನ ಅಕ್ವೈರ್ ಮಾಡ್ಕೊಳ್ಳುವಂತ ಡಿಸಿಷನ್ ತಗೊಂಡಿದೆ. ಈ ಸಿಮೆಂಟ್ ಎಸ್ಪೆಷಲಿ ಸೈಫ್ಕೋ ಸಿಮೆಂಟ್ಸ್ J&K ಅಥವಾ ಜಮ್ಮು ಅಂಡ್ ಕಾಶ್ಮೀರ್ ಅಲ್ಲಿ ಜಾಸ್ತಿ ಬಿಸ್ನೆಸ್ ಮಾಡ್ತಾ ಇದೆ. ಆ ಮಾರ್ಕೆಟ್ ಅನ್ನ ಅಕ್ವೈರ್ ಮಾಡ್ಕೊಳ್ತಾ ಇದೆ ಈ ಕಂಪನಿಯನ್ನ ಅಕ್ವೈರ್ ಮಾಡ್ಕೊಳ್ಳೋ ಮೂಲಕ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿತ್ತು. ನಿಯರ್ಲಿ 1% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಲಾರಸ್ ಲ್ಯಾಬ್ಸ್ ನೋಡಬಹುದು, ಇವತ್ತು 11.5% ಡೌನ್ ಫಾಲ್ ಲಾರಸ್ ಲ್ಯಾಬ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ.
ಇಲ್ಲೂ ಅಷ್ಟೇ, not only Laurus labs ಕಂಪನಿಯ ರಿಸಲ್ಟ್ ಚೆನ್ನಾಗಿತ್ತು ಅವತ್ತು, ಪಾಸಿಟಿವ್ ರಿಯಾಕ್ಷನ್ ಕೂಡ ಬಂದಿತ್ತು. ಬಟ್ ಇವತ್ತಿನ ಈ ರೀತಿಯ ನೆಗೆಟಿವ್ ಪರ್ಫಾರ್ಮೆನ್ಸ್ಗೆ ಒಂದು ಕಾರಣ ಇದೆ, ಅದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಸಿಪ್ಲಾ ಲಿಮಿಟೆಡ್, ಇಲ್ಲೂ ಕೂಡ ನೋಡಬಹುದು, 1% ಡೌನ್ ಫಾಲ್ ಇದೆ. ಹಾಗೆ ಅರಬಿಂದೋ ಫಾರ್ಮಾ 2.76% ಡೌನ್ ಫಾಲ್ ಇದೆ. ಈ ಮೂರು ಸ್ಟಾಕ್ಗಳು ಕೂಡ ಒಂದೇ ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿದ್ದು. ಎಸ್ಪೆಷಲಿ US ಇಂದ ಒಂದು ನ್ಯೂಸ್ ಬಂದಿದೆ. ಅಮೆರಿಕ ಏನು ಏಡ್ಸ್ ಗೆ ಸಂಬಂಧಪಟ್ಟಂತೆ ಫಂಡಿಂಗ್ ಮಾಡ್ತಾ ಇತ್ತು, AIDS AIDS ಅಥವಾ HIV, ಇದಕ್ಕೆ ಸಂಬಂಧಪಟ್ಟಂತೆ ಫಂಡಿಂಗ್ ಅನ್ನ ಮಾಡ್ತಾ ಇತ್ತು. ಅದನ್ನ ಇಮಿಡಿಯೇಟ್ ಎಫೆಕ್ಟ್ ಸ್ಟಾಪ್ ಮಾಡ್ತಿದೆ ಅನ್ನುವಂತ ಒಂದು ನ್ಯೂಸ್ ಬಂದಿದೆ. ಈ ನ್ಯೂಸ್ ಬಂದ ಮೇಲೆ ಈ ಸ್ಟಾಕ್ ಗಳಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಎಸ್ಪೆಷಲಿ ಲಾರಸ್ ಲ್ಯಾಬ್ಸ್ ಅಲ್ಲಿ ಜಾಸ್ತಿನೇ ಇಂಪ್ಯಾಕ್ಟ್ ಆಗಿದೆ. ಯಾಕೆಂತಂದ್ರೆ ಏಡ್ಸ್ ಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಮೆಡಿಸಿನ್ ಇದೆ, ಅದು ಜಾಸ್ತಿ ಕಂಪನಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇತ್ತು ಅನ್ನುವಂತ ಸುದ್ದಿ ಇದೆ. ಬಟ್ ಆನಂತರ ಕೆಲವು ಬ್ರೋಕರೇಜಸ್ ಇದಕ್ಕೆ ಸಂಬಂಧಪಟ್ಟಂತ ರಿಪೋರ್ಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ಎಸ್ಪೆಷಲಿ ಮೊರ್ಗನ್ ಸ್ಟ್ಯಾನ್ಲಿ ಅವರು ಒಂದು ರಿಪೋರ್ಟ್ ಅನ್ನು ಅನೌನ್ಸ್ ಮಾಡಿದ್ದಾರೆ. ಆ ಮೆಡಿಸಿನ್ ಕಂಪನಿಯ ಎಬಿಟಾಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋದು 4 to 5% ಅಷ್ಟೇ ಅಂತ. ಅಂದ್ರೆ ಕಂಪನಿಗೆ 100 ಕೋಟಿ ಲಾಭ ಬರ್ತಿದೆ ಅಂದ್ರೆ ಎಬಿಟಾ 4 to 5 ಅಂದ್ರೆ 4ರಿಂದ 5 ಕೋಟಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ಅಷ್ಟು ಬಿಗ್ ಇಂಪ್ಯಾಕ್ಟ್ ಆಗೋದಿಲ್ಲ ಅನ್ನುವಂತ ರಿಪೋರ್ಟ್ ಅನ್ನು ಕೂಡ ಅವರು ಪಬ್ಲಿಷ್ ಮಾಡಿದ್ದಾರೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಂತೂ 11.5% ಡೌನ್ ಫಾಲ್ ಇದೆ. ಖಂಡಿತ ಅಗೇನ್ ಅಷ್ಟೇ, ಇಲ್ಲೂನು ಒಳ್ಳೆ ಸ್ಟಾಕ್ ಗಳು ಬಿದ್ರೆ ಅಪರ್ಚುನಿಟಿನೇ. ನೋಡೋಣ ಯಾವ ರೀತಿ ಮುಂದುವರಿತೆ ಪರ್ಫಾರ್ಮೆನ್ಸ್ ಅಂತ. ಓವರ್ ಆಲ್ ಈ ನ್ಯೂಸ್ ನ ಕಾರಣಕ್ಕೆ ಈ ಮೂರು ಕಂಪನಿ ಸುದ್ದಿಯಲ್ಲಿದ್ದು, ಲಾರಸ್ ಲ್ಯಾಬ್ ಸ್ವಲ್ಪ ಜಾಸ್ತಿ ಕಾಂಟ್ರಿಬ್ಯೂಷನ್ ಮಾಡುತ್ತೆ ಆ ಮೆಡಿಸಿನ್ಗೆ ಅನ್ನುವಂತ ಸುದ್ದಿ ಇತ್ತು. ಹಾಗಾಗಿ ಅಲ್ಲಿ ಸ್ವಲ್ಪ ಜಾಸ್ತಿನೇ ಡೌನ್ ಫಾಲ್ ಬಂದಿದೆ ಅರಬಿಂದೋ ಫಾರ್ಮಾ ಹಾಗೂ ಸಿಪ್ಲಾ ಹೋಲಿಸಿದ್ರೆ. ನಂತರ ಜ್ಯೋತಿ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿತ್ತು. ಇವತ್ತು ನೋಡಬಹುದು, 2.2% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ವಾಲಟೈಲ್ ಸೆಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿತ್ತು. 40 ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ಈ ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ರಿಯಾಕ್ಷನ್ ಕೂಡ ಚೆನ್ನಾಗಿದೆ ಇವತ್ತು. ನಂತರ ಅದಾನಿ ವಿಲ್ಮಾರ್ ಸುದ್ದಿಯಲ್ಲಿತ್ತು. ಪರ್ಫಾರ್ಮೆನ್ಸ್ ನೋಡಬಹುದು, 3% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೆ ಕಾರಣ ಕಂಪನಿಯ ರಿಸಲ್ಟ್ಸ್. ನೋಡಬಹುದು, ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು, ರಿಸಲ್ಟ್ ಅನೌನ್ಸ್ ಆಯ್ತು, ಇಮಿಡಿಯೇಟ್ಲಿ ಸ್ಪೈಕ್ ಕಂಡು ಬಂತು. ಯಾಕಂದ್ರೆ ಕಂಪನಿಯ ನಂಬರ್ಸ್ ತುಂಬಾ ಚೆನ್ನಾಗಿದೆ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ನೋಡೋದು, PAT 104% year on year up ಆಗಿದೆ. ಇವನ್ ಕ್ವಾರ್ಟರ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ, ಮಾರ್ಜಿನ್ಸ್ ಎಕ್ಸ್ಪಾನ್ಷನ್ ಆಗಿದೆ. ಈ ಎಲ್ಲ ಅಪ್ಡೇಟ್ಸ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಈ ರೀತಿಯ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು, ಇನ್ವೆಸ್ಟ್ ಮಾಡಿರೋರು ಕಂಪನಿಯ ಡೀಟೇಲ್ ನಂಬರ್ ಅನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು. ನಂತರ ರಿಫೆಕ್ಸ್ ಇಂಡಸ್ಟ್ರೀಸ್ ಸುದ್ದಿಯಲ್ಲಿತ್ತು. 3% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ರಿಸಲ್ಟ್ ನ ಕಾರಣಕ್ಕೆ ಅಗೇನ್ ಇಲ್ಲೂ ಕೂಡ ರಿಸಲ್ಟ್ ತುಂಬಾ ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ವಿಷ್ಣು ಕೆಮಿಕಲ್ ಸುದ್ದಿಲಿತ್ತು. 2.73% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ನ್ಯೂಸ್ ಅನ್ನು ನೋಡಿದ್ರೆ, ರಿಸಲ್ಟ್ ಮೊನ್ನೆನೆ ಬಂದಿತ್ತು, ಏನು ಇವತ್ತಿಂದಲ್ಲ. ರಿಸಲ್ಟ್ಗೆ ರಿಯಾಕ್ಷನ್ ಕೂಡ ಈಗಾಗಲೇ ಬಂದಿತ್ತು. ಬಟ್ ಕಂಪನಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಏನಂತಂದ್ರೆ ಕಂಪನಿ ಸಾಲ ಇತ್ತು, ಆ ಸಾಲದಲ್ಲಿ 76 ಕೋಟಿ ಸಾಲವನ್ನ ಸ್ಟೇಕ್ ಆಗಿ ಕನ್ವರ್ಟ್ ಮಾಡುವಂತ ನಿರ್ಧಾರವನ್ನ ತಗೊಂಡಿದೆ. ಅಂದ್ರೆ ಸಾಲ ಯಾರು ಕೊಟ್ಟಿದ್ರೋ ಅವರಿಗೆ ಕಂಪನಿಯ ಸ್ಟೇಕ್ ಅನ್ನ ಕೊಡುವಂತ ನಿರ್ಧಾರವನ್ನ ಮಾಡಿದೆ. 76 ಕೋಟಿ ವರ್ತ್ ಆಫ್ ಶೇರ್ಸ್. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ. 2.5% ಅಥವಾ ನಿಯರ್ಲಿ 3% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಕೆನರಾ ಬ್ಯಾಂಕ್ ಸುದ್ದಿಯಲ್ಲಿತ್ತು. ಕೆನರಾ ಬ್ಯಾಂಕ್ ಅಲ್ಲಿ ನೋಡಬಹುದು, 5% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಚೆನ್ನಾಗಿ ಟ್ರೇಡ್ ಆಗ್ತಾ ಇತ್ತು, ಅಂದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇತ್ತು.
ರಿಸಲ್ಟ್ ಅನೌನ್ಸ್ ಆಯ್ತು, ಇಮಿಡಿಯೇಟ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಯ ನಂಬರ್ಸ್ ಅನ್ನು ನೋಡಿದ್ರೆ ಚೆನ್ನಾಗೇ ಇದೆ. ನೋಡಬಹುದು, ಪ್ರಾಫಿಟ್ 12% ಅಪ್ ಆಗಿದೆ, ಬಟ್ NII 3% down ಆಗಿದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಡೀಸೆಂಟ್ ಇದೆ, ಬಟ್ ಸ್ಟಾಕ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ACC limited ಕೂಡ ಸುದ್ದಿಯಲ್ಲಿತ್ತು. 3% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಈ ಕಂಪನಿ ಕೂಡ ರಿಸಲ್ಟ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ರಿಸಲ್ಟ್ ನೋಡಬಹುದು, ಡಬಲ್ಸ್ ಆಗಿದೆ. Especially year on year net profit double ಆಗಿದೆ. ರೆವಿನ್ಯೂ 20% ಅಪ್ ಆಗಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ result wise. But still stock ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಡೀಟೇಲ್ ನಂಬರ್ಸ್ ಅನ್ನ ಬೇಕಿದ್ರೆ ಚೆಕ್ ಮಾಡ್ಕೊಳ್ಬಹುದು. ನಂತರ ಸುಮಿಟೋಮೋ ಕೆಮಿಕಲ್ ಕೂಡ ಸುದ್ದಿಯಲ್ಲಿತ್ತು. ಈ ಕಂಪನಿ ಕೂಡ ರಿಸಲ್ಟ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ರಿಸಲ್ಟ್ ಚೆನ್ನಾಗಿತ್ತು, ರಿಯಾಕ್ಷನ್ ಕೂಡ ಚೆನ್ನಾಗಿದೆ. ನೆಗೆಟಿವ್ ಅಲ್ಲಿ ಇದ್ದಂತಹ ಸ್ಟಾಕ್ ಪಾಸಿಟಿವ್ ಗೆ ಬಂದಿದೆ. ಪಾಸಿಟಿವ್ ಆಗಿದ್ದಷ್ಟೆಲ್ಲ 3.32% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಇಲ್ಲೂ ಕೂಡ ರಿಸಲ್ಟ್ ಚೆನ್ನಾಗಿದೆ, ಹಾಗಾಗಿ ರಿಯಾಕ್ಷನ್ ಚೆನ್ನಾಗಿದೆ. ಅಗ್ರೋ ಕೆಮಿಕಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ನಂತರ ಅದಾನಿ ಟೋಟಲ್ ಗ್ಯಾಸ್ ನ ರಿಸಲ್ಟ್ ಕೂಡ ಇವತ್ತು ಅನೌನ್ಸ್ ಆಗಿದೆ. ಇದು ಕೂಡ ಡ್ಯೂರಿಂಗ್ the market announce ಆಗಿದೆ. 3.43% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ನಂಬರ್ಸ್ ಅನ್ನು ನೋಡಿದ್ರೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅನ್ನು ತಂದಿದೆ ಅಂತ ಹೇಳ್ಬೋದು. ರೆವೆನ್ಯೂ ವೈಸ್ ಓಕೆ ನೋಡಬಹುದು, ಆಪರೇಷನಲ್ ರೆವೆನ್ಯೂ ಅಪ್ ಆಗಿದೆ 12%, ಬಟ್ ಪ್ರಾಫಿಟ್ ನೋಡಬಹುದು, ನಿಯರ್ಲಿ 20% ಡಿಕ್ಲೈನ್ ಆಗಿದೆ. ಸ್ವಲ್ಪ ಪೂರ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ. ಹಾಗಾಗಿ ರಿಯಾಕ್ಷನ್ ಕೂಡ ಪೂರ್ ಆಗಿದೆ. ಇವತ್ತು 3.43% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು IOC ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಈ ಕಂಪನಿಯ ನಂಬರ್ಸ್ ಕೂಡ ಡಿಸಪಾಯಿಂಟ್ಮೆಂಟ್ ಅನ್ನ ತಂದಿದೆ. ಕಂಪನಿಯ ನಂಬರ್ಸ್ ಪೂರ್ ಆಗಿದೆ ಅಂತ ಹೇಳ್ಬೋದು. ನೆಟ್ ಪ್ರಾಫಿಟ್ ನೋಡಬಹುದು, 64% ಡೌನ್ ಆಗಿದೆ. ಎಸ್ಟಿಮೇಷನ್ಸ್ ಅಂತೂ ತುಂಬಾನೇ ದೂರ ಇದೆ ಕಂಪನಿಯ ನಂಬರ್ಸ್. ಹಾಗಾಗಿ ಈ ರೀತಿ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಯ ನಂಬರ್ಸ್ ಡಿಸಪಾಯಿಂಟ್ಮೆಂಟ್ ಮಾಡಿದೆ ಈ ಸಲ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.